ಬಾಗಲಕೋಟೆ ಜಿಲ್ಲೆಯ ಇಳಕಲ್ ತಾಲೂಕಿನ ಬಲಕುಂದಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಬಲಕುಂದಿ ಗ್ರಾಮದಲ್ಲಿ ನರೇಗಾದಡಿ ಪ್ರಗತಿಯಲ್ಲಿದ್ದ ರೈತರ ಹೊಲದಲ್ಲಿ ಬದು ನಿರ್ಮಾಣ ಕಾಮಗಾರಿ ಸ್ಥಳದಲ್ಲಿ ಹಮ್ಮಿಕೊಂಡ ಕೂಲಿಕಾರರ ಮತದಾನ ಜಾಗೃತಿ ಅಭಿಯಾನಕ್ಕೆ ಕೂಲಿ ಕಾರ್ಮಿಕರ ಸಹಯೋಗದಲ್ಲಿ ಮಾನ್ಯ ತಾಲೂಕ ಪಂಚಾಯತ ಕಾರ್ಯನಿರ್ವಾಹಕಾಧಿಕಾರಿಗಳಾದ ಮುರಳೀಧರ್ ದೇಶಪಾಂಡೆರವರು ನರೇಗಾ ಯೋಜನೆಯಲ್ಲಿ ದೊರಕುವ ಕಾಮಗಾರಿಗಳ ಬಗ್ಗೆ ವಲಸೆ ಯಾಕ್ರಿ ನಿಮ್ಮೂರಲ್ಲಿಯೇ ಉದ್ಯೋಗ ಖಾತ್ರಿ ಅಭಿಯಾನ ಕುರಿತು ಮಾತನಾಡಿದರು. ಪ್ರಜಾಪ್ರಭುತ್ವ ವ್ಯವಸ್ಥೆ ಭದ್ರಪಡಿಸಲು ಪ್ರತಿಯೊಬ್ಬರು ಮತ ಚಲಾಯಿಸಬೇಕು. ಮತದಾನ ನಮ್ಮ ಹಕ್ಕು, ಕಡ್ಡಾಯವಾಗಿ ಮತದಾನ ಮಾಡಿ, ಯಾರೊಬ್ಬರೂ ಮತ ಚಲಾಯಿಸದೆ ಹೊರಗುಳಿಯಬಾರದು ಎಂದು ಮತದಾನದ ಮಹತ್ವ ಕುರಿತು ಮಾಹಿತಿ ನೀಡಿದರು. ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾದ ಹುಲ್ಲಪ್ಪ ಆವಿನ್ ಪ್ರತಿಜ್ಞಾವಿಧಿ ಬೋಧಿಸಿದರು. ಸಂದರ್ಭದಲ್ಲಿ ಕೃಷಿ ಇಲಾಖೆಯ ನಿರ್ದೇಶಕರು ಚಾಲನೆ ನೀಡಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿ, ಕೃಷಿ ಇಲಾಖೆಯ ಸಿಬ್ಬಂದಿ ವರ್ಗ, ಕಾಯಕ ಬಂಧುಗಳು ಉಪಸ್ಥಿತರಿದ್ದರು.
ನೀವು ಹಂಗೆ ವಿಚಾರ ಮಾಡ್ರಿ, ನಮ್ಮದ ಊರಾಗ ನಾವ ನಮ್ಮ ರೈತರ ಜಮೀನ್ದಾಗ ನಮ್ಮ ಸರ್ಕಾರಿ ಆಸ್ತಿಗಳೇನದ, ಸರ್ಕಾರಿ ಆಸ್ತಿಗಳದಾಗ ಈ ಕೆಲಸ ಮಾಡೋದ್ರಿಂದ ನಮ್ಮ ಜನರಿಗೆ ಅನುಕೂಲ ಆಗುತ್ತೆ. ಒಂದು ಕುಟುಂಬಕ್ಕೆ ಗಂಡ ಹೆಂಡತಿ ಇಬ್ಬರು ದುಡಿದ್ರಪ್ಪ ಅಂದ್ರೆ 700 ರೂಪಾಯಿ ಪಗಾರ ಮನೆಗೆ ಬರುತ್ತೆ. ಇದ್ರ ಜೊತೆಗೇನೆ ನಮ್ಮ ಉದ್ಯೋಗ ಖಾತ್ರಿ ಜೊತೆಗೆ ಸರ್ಕಾರ ಕೊಟ್ಟಂಥ ಹಲವಾರು ಯೋಜನೆಗಳನ್ನು ನೀವು ಕೂಡ್ಸ್ಕೊಂಡ್ರಪ್ಪ ಅಂದ್ರೆ ನಮ್ಮ ಮಂದಿ ಊರು ಬಿಟ್ಟು 6-6 ತಿಂಗಳು 7-7 ತಿಂಗಳು ಮಂಗಳೂರು ಉಡುಪಿ ದುಡಿಯೋಕೆ ಹೋಗೋದು ತಪ್ಪತ್ತ ಅನ್ನೋ ಉದ್ದೇಶದಿಂದ ಇದನ್ನು ಮಾಡ್ಯಾರ. ಅತಿ ಹೆಚ್ಚು ನಮ್ಗೆ ಭಾಳ ಈ ಭಾಗದ ಬಗ್ಗೆ ಭಾಳ ಒಲವು ನಮಗೆ. ಯಾಕಂದ್ರೆ ಇಲ್ಲಿ ಕೆಲಸ ಸಿಸ್ಟಮೆಟಿಕ್ ಮಾಡ್ತಾರೆ. ಇಲ್ಲಿ ಕೆಲಸಗಳು ಹೆಂಗವ ಅಂತಂದ್ರೆ ಇವು ಕೆಲವೊಂದು ಸರ್ಕಾರ ನಿಯಮಗಳನ್ನು ಮಾಡೈತೆ, ಆ ನಿಯಮಗಳನ್ನ ನೀವು ಪಾಲನೆ ಮಾಡೋಕ್ಕಾಗತ್ತೆ, ನಾನು ಮಾಡೋಕ್ಕಾಗತ್ತೆ. ಈಗ ಬದು ನಿರ್ಮಾಣ ಮಾಡ್ತೀಯಲ್ಲ, ಇದ್ರ ಉದ್ದೇಶ ಗೊತ್ತೈತೆ ಯಾರಿಗಾರೆ? ರೈತಾಪಿ ಜನರಿಗೆ ಇದ್ರ ಉದ್ದೇಶ ಏನಿತ್ತು? ಈ ಸರ್ಕಾರಿ ಯೋಜನೆ ಮಾಡೋಕ್ಕಿಂತ ಮುಂಚಿತವಾಗಿಯೂ ಇದನ್ನ ರೈತರು ತಾವ ಸ್ವಂತ ಮಾಡ್ಕೋತಿದ್ರು. ಯಾಕೆ ಮಾಡ್ಕೋತಿದ್ರು ಅಂದ್ರೆ ಅವ್ರದ್ದೇನು ಭೂಮಿ ಇರ್ತೈತಿ, ಒಡ್ಡಿನ ಬಾಜು ಈ ಕಟ್ಟಿಯನ್ನು ಕಡಿದು ಇದಕ್ಕೆ ಬಂದ ಮಣ್ಣನ್ನು ಒಡ್ಡಿಗೆ ಹಾಕೊಂಡು ಒಡ್ಡನ್ನು ಗಟ್ಟಿ ಹಾಕಿತ್ತು. ಆ ಮಳೆಗಾಲ ಬಂದಾಗ ಆ ಒಡ್ಡಿನ ಮ್ಯಾಗ ಹಾಸಿ ನೀರು ಬಂದಿದ್ದನ್ನ ಅವೇನು ನೀವು ತೆಗೆದಿರ್ತಿರಲ್ಲ, ಬದು ಮಾಡಿರ್ತಿರಲ್ಲ, ಅದ್ರಾಗ ನೀರು ನಿಂದಿರ್ತಿತ್ತು. ನಿಂದ್ರೋದ್ರಿಂದ ಜಮೀನ್ದಾಗ ನೀರಿನ ಅಂಶ ಹೆಚ್ಚಾಕಿತ್ತು. ನೀರಿನ ಅಂಶ ಹೆಚ್ಚಾಗೋದ್ರಿಂದ ನೀವು ಬೆಳೀತಕ್ಕಂಥ ಬೆಳೆಗಳಿಗೆ ಸ್ವಲ್ಪ ಮಳೆ ಪಳಿ ಆಗಲಿಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಆತಂದ್ರೆ ಸಹಿತಕ್ಕ ಆ ತೇವಾಂಶದ ಮೇಲೆನ ನಿಮ್ಮದು ಭೂಮಿಗೆ ಆ ಬೆಳೆ ಒಣಗಲಾರ್ದಾಗ ರಕ್ಷಣೆ ಆಗ್ತೈತಿ. ಆ ಉದ್ದೇಶದಿಂದ ಈ ಬದು ನಿರ್ಮಾಣ ಮಾಡ್ತಾರೆ. ಇನ್ನು ಈ ಕೃಷಿ ಇಲಾಖೆ ಕೃಷಿ ಹೊಂಡ ಮಾಡ್ತಾರೆ. ಆ ಕೃಷಿ ಹೊಂಡ ನಿಮ್ಮ ಸಿಸ್ಟಮ್ ಗೊತ್ತೈತಿ. ಆ ಕೃಷಿ ಹೊಂಡ ಮಾಡೋ ಉದ್ದೇಶ ಏನಪ್ಪ ಅಂತಂದ್ರೆ ಅದು ಕೂಡ ನೀರು ಇಂತೈತಿ. ಅದರ್ಲಿಂದ ಆ ನೀವು ನಿಮಗೇನು ಜಾನುವಾರುಗಳು ಸಾಕಿರ್ತಿರಲ್ಲ, ಎತ್ತು ಆಕಳ ಎಮ್ಮಿ ಕುರಿ ಸಾಕೊಂಡಿರ್ತೀರಿ, ಅವುಗಳಿಗೆ ಸಹಿತ ನೀವು ಕುಡಿಯೋಕೆ ನೀರು ಉಪಯೋಗ ಮಾಡ್ಕೋಬೋದು. ಅದು ಪ್ರತಿ ಅದು ಏನಾಗುತ್ತೆ ಮಂದಿ ತಲೆಗೆ ಏನು ಕಾನ್ಸೆಪ್ಟ್ ಬಂದು ಕೆಲವೊಬ್ರಿಗೆ ಅಂತಂದ್ರೆ, ಈಗ ಇದ್ರ ಮಾಡೋದು ತೆಗ್ ಕಡಿದು ಎಣ್ಣೆ ಮರಗಳು ಬಿಲ್ಗಳು ಕಡ್ಯಾಕ್ ಮಾಡ್ಕೊಳ್ಳೋದು, ಆಮೇಲೆ ಹೊಲ ಬಿತ್ತು ಮುಂದಾಗ ಹರಗು ಮುಂದಾಗ ಓಟು ಹರಿಗೆ ಅದನ್ನ ತೆಗ್ ಮುಚ್ಚಿ ಹೋಗ್ಬಿಡೋದು, ಮುಗೀತು ನಮ್ಮ ಕೆಲಸ ಅಂತ. ಇದು ನಿಮ್ಮ ಉದ್ದೇಶಕ್ಕೆ ಮಾಡಿದ್ದು, ಇದು ನಿಮ್ಮ ಪಗಾರ ಕೊಡೋಕು ಅಥವಾ ಬೇರೆ ಉದ್ದೇಶಕ್ಕೆ ಮುಚ್ಕೋಬೇಕಂತಲ್ಲ. ಇದಿಷ್ಟು ನೀವು ಎಷ್ಟು ಬೆಳಿತೀರಿ ಇದ್ರಾಗ? ಮಂದಿ ತಲೆಗೆ ಏನೈತಿ ಸರ್, ಅರ್ಧ ಎಕರೆ ಭೂಮಿ ಹೋಗೈತ್ರಿ, 1 ಎಕರೆ ಭೂಮಿ.
ದೃಢ ವಿಶ್ವಾಸವುಳ್ಳ ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ, ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರಣೆಗಳ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆಯನ್ನು ಸ್ವೀಕರಿಸುತ್ತೇವೆ. ಧನ್ಯವಾದ.